ಓಕೆ.
ಕರ್ನಾಟಕ ಕಂಡಂಥ ಒಬ್ಬ ಧೀಮಂತ ನಾಯಕ, ಸಜ್ಜನ ರಾಜಕಾರಣಿ, ದಕ್ಷ ಆಡಳಿತಗಾರ ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಸಾಹೇಬರು ನಮ್ಮನ್ನಾಗಲಿ ಕರ್ನಾಟಕ ಭಾಳಷ್ಟು ನಷ್ಟವನ್ನು ಉಂಟಾಗಿದೆ. ವೈಯಕ್ತಿಕವಾಗಿ ನನಗೂ ಕೂಡ ನಷ್ಟ ಆಗಿದೆ. ಒಬ್ಬ ಅಪರೂಪದ ರಾಜಕಾರಣಿ, ಸಾರ್ವಜನಿಕ ಬದುಕಿನಲ್ಲಿ ಯಾವ ರೀತಿ ನಡ್ಕೊಳ್ಬೇಕನ್ನುವಂಥದ್ದು ಒಬ್ಬ ಆದರ್ಶವಾಗಿ ತಮ್ಮ ಬದುಕನ್ನು ನಡೆಸಿದ್ದಾರೆ. ಹಲವಾರು ಹುದ್ದೆಗಳಲ್ಲಿದ್ದರೂ ಕೂಡ ಅವರ ಸೌಜನ್ಯ ಮತ್ತು ಅವರ ಮಿತ ಮತ್ತು ಮೃದು ಭಾಷೆ ನಮ್ಮನ್ನೆಲ್ಲರನ್ನೂ ಕೂಡ ಆಕರ್ಷಕ ಆಗಿದೆ. ಅವರು ಪ್ರಜಾ ಸೋಷಲಿಸ್ಟ್ ಪಕ್ಷದಿಂದ ಸೋಷಲಿಸ್ಟ್ ವಿಚಾರ ಇಲ್ಲಿ ಹಿನ್ನೆಲೆ ಬಂದು ಮುಂದೆ ಕಾಂಗ್ರೆಸ್ನಲ್ಲಿ ಸೇರಿದರು. ಅವರು ಮೊದಲನೇ ಬಾರಿ ಲೋಕಸಭೆಗೆ ಗೆದ್ದಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸಿ ಗೆದ್ದಿದ್ದಾರೆ. ತದನಂತರ ವಿಧಾನಸಭೆ, ವಿಧಾನ ಪರಿಷತ್ತು, ರಾಜ್ಯಸಭಾ, ಲೋಕಸಭಾ ನಾಲ್ಕು ಸದನಗಳ ಸದಸ್ಯರಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿ, ವಿಧಾನಸಭೆಯ ಅಧ್ಯಕ್ಷರಾಗಿ, ಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ನನಗೆ ನೆನಪಿದೆ, ಅವರು ಪ್ರಥಮ ಬಾರಿ ಇಂಡಸ್ಟ್ರಿ ಮಿನಿಸ್ಟ್ರಾಗಿ ಕರ್ನಾಟಕದ ಇಂಡಸ್ಟ್ರಿಯಲೈಸೇಷನ್ಗೆ ಭಾಳಷ್ಟು ಒಂದು ಒತ್ತನ್ನು ಕೊಟ್ಟಿರುವಂಥದ್ದು. ಬಹುತೇಕವಾಗಿ ಅದೇ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಆಗ್ತಾನೆ ಪ್ರಾರಂಭ ಆಗಿರುವಂಥ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಭಾಳ ದೊಡ್ಡ ಬೆಂಬಲವನ್ನು ಕೊಟ್ಟು IT BT ಕ್ಯಾಪಿಟಲನ್ನು ಬೆಂಗಳೂರಾಗಿ ಮಾಡೋದ್ರಲ್ಲಿ ಅವ್ರ ಪಾತ್ರ ಭಾಳ ದೊಡ್ಡದಿದೆ. ಅವರು ಮುಖ್ಯಮಂತ್ರಿ ಇದ್ದಾಗ ಹಲವಾರು ಸವಾಲುಗಳನ್ನು ಎದುರಿಸಿದರು. ಒಂದು ಕಡೆ ಬರಗಾಲ, ಇನ್ನೊಂದು ಕಡೆ ಕಾವೇರಿ ಸಮಸ್ಯೆ, ಮತ್ತೊಂದು ಕಡೆ ರಾಜ್ಕುಮಾರ್ ಅಪಹರಣ, ಅವೆಲ್ಲವನ್ನೂ ಕೂಡ ಸಮಚಿತ್ತದಿಂದ ಬಗೆಹರಿಸಿರುವಂಥ ಒಂದು ಖ್ಯಾತಿ ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರು. ರಾಜಕಾರಣದಲ್ಲಿ ಏಳುಬೀಳನ್ನು ಕಂಡರೂ ಕೂಡ ಎಂದೂ ಕೂಡ ದ್ವೇಷದ ರಾಜಕಾರಣವನ್ನು ಮಾಡದಿರುವಂಥ ಒಬ್ಬ ದೂರದೃಷ್ಟಿಯ ಮುತ್ಸದ್ದಿ ರಾಜಕಾರಣಿ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅವರು ಹಲವಾರು ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ಆ ಆದರ್ಶಗಳನ್ನು ಪರಿಪಾಲನೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಅಂತ ನಾನು ಭಾವಿಸ್ತೇನೆ.
ತುಂಬಾ ಜನಕ್ಕೆ ಲಾಠಿ ಚಾರ್ಜ್ ಆಗಿ ತಲೆಗಳು ರಕ್ತ ಬಂದಿದೆ, ಕಾಲುಗಳಲ್ಲಿ ಏಟಾಗಿದೆ. ಮತ್ತೆ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಹಾಕ್ಲಿಕ್ಕೆ ಪ್ರಯತ್ನ ಆದಾಗ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಸುವರ್ಣಸೌಧನ ಈ ರೀತಿಯಾದಂಥ ಘಟನೆ ನಡೆದಿದೆ ಸರ್.
ಭಾರಿ ಪ್ರಮಾಣದಲ್ಲಿ ಇದಾಗಿದೆ.
ನೋಡಿ, ಈ ಸರ್ಕಾರ ಜನವಿರೋಧಿ ಸರ್ಕಾರ ಅಂತ ಮತ್ತೆ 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 ಪ್ರೂವ್ ಆಗ್ತಾ ಇದೆ. ವಿಶೇಷವಾಗಿ ರೈತರ ವಿರುದ್ಧ ಹಲವಾರು ಕ್ರಮಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಕಾಲಕಾಲಕ್ಕೆ ಬರಗಾಲದ ಪರಿಹಾರ ಆಗಲಿ ಅಥವಾ ಪ್ರವಾಹದ ಪರಿಹಾರ ಕೊಟ್ಟಿಲ್ಲ, ಇನ್ಶೂರೆನ್ಸ್ ಸರಿಯಾಗಿ ಬರೋ ರೀತಿಯಲ್ಲಿ ನೋಡಿಕೊಂಡಿಲ್ಲ. ನಾವು ಮಾಡಿರುವಂಥ ಪ್ರೋಗ್ರಾಮ್ಗಳಿಗೆ ತಿಲಾಂಜಲಿ ಮಾಡಿದ್ದಾರೆ. 4,000 ರೂಪಾಯಿಗೆ ಪ್ರಧಾನಮಂತ್ರಿ ಸನ್ಮಾನ ಯೋಜನೆ ಕೊಡೋದನ್ನು ನಿಲ್ಲಿಸಿದ್ದಾರೆ. ನಾನು ರೈತ ಮಕ್ಕಳಿಗೆ ವಿದ್ಯಾರ್ಥಿ ಯೋಜನೆ ಅದನ್ನು ನಿಲ್ಲಿಸಿದ್ದಾರೆ. ಒಂದು ರೀತಿಯಲ್ಲಿ ರೈತ ವಿರೋಧಿ ಸರ್ಕಾರ ಮತ್ತು ಜನ ವಿರೋಧಿ ಸರ್ಕಾರವೂ ಕೂಡ ಹೌದು. ಸಾಮಾಜಿಕ ನ್ಯಾಯದ ಬಗ್ಗೆ ಭಾಳ ದೊಡ್ಡ ಭಾಷಣ ಮಾಡುವಂಥ ಮುಖ್ಯಮಂತ್ರಿಗಳು ಇವತ್ತು ಅದೇ ಹಿಂದುಳಿದ ವರ್ಗದ ಒಂದು ವರ್ಗಕ್ಕೆ ಸೇರಿರುವಂಥ ಸಮುದಾಯ ಅವರಿಗೆ ಹೆಚ್ಚಿನ ಮೀಸಲಾತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಸಮಾಧಾನದಿಂದ ನ್ಯಾಯಸಮ್ಮತವಾಗಿರುವಂಥ ಒಂದು ತೀರ್ಮಾನವನ್ನು ಮಾಡಬೇಕಾಗಿತ್ತು. ಸ್ವಾಮೀಜಿಯವರು ಪದೇ ಪದೇ ಹೇಳಿದಂತೆ ಕಳೆದ 1.5 ವರ್ಷದಲ್ಲಿ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ. ಈಗ ಅವ್ರ ಮೇಲೆ ಲಾಠಿ ಪ್ರಹಾರ ಮಾಡಿ ರಕ್ತವನ್ನು ಸುರಿಸಿರುವಂಥದ್ದು ಕ್ಷಮಿಸಲಾರದ ಅಪರಾಧ. ಇದಕ್ಕೆ ಭಾಳ ದೊಡ್ಡ ಬೆಲೆಯನ್ನು ಸರ್ಕಾರ ತೆತ್ತಬೇಕಾಗ್ತದೆ. ಈ ಪೊಲೀಸ್ ಆಡಳಿತ, ಈ ಒಂದು ದೌರ್ಜನ್ಯ ಭಾಳ ದಿವಸ ನಡೆದಿಲ್ಲ ಅನ್ನುವಂಥ ಎಚ್ಚರಿಕೆ ಕೊಡ್ತೇನೆ. ಮತ್ತು ಮುಖ್ಯಮಂತ್ರಿಗಳು ನಿನ್ನೆ ಅಫಿಡವಿಟ್ ಬಗ್ಗೆ ಮಾತಾಡಿದ್ದಾರೆ. ನಾವೇ ಆಜ್ಞೆಯನ್ನು ಮಾಡಿದ್ದೇವೆ, ರಿಲಿಜಿಯಸ್ ರಿಸರ್ವೇಷನ್ ತೆಗೆದು 4%ನ್ನು ಅವ್ರಿಗಿದ್ದನ್ನು 5 ಇದ್ದದನ್ನು 7 ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಅದಕ್ಕೂ ಕೂಡ 5 ಇದ್ದದನ್ನು 6 ಮಾಡಿ 7 ಮಾಡಿ ನಾವು ಆಜ್ಞೆಯನ್ನು ಮಾಡಿದ್ವಿ. ನಾವೇ ಆಜ್ಞೆ ಮಾಡಿ ನಾವ್ಯಾಕೆ ಅದಕ್ಕೆ ಸ್ಟೇ ತರೋದು? ಸಿದ್ದರಾಮಯ್ಯರ ಬೆಂಬಲಿಗರೇ ಹಿನ್ನೆಲೆಯಲ್ಲಿದ್ದು ಕೋರ್ಟ್ಗೆ ಹೋಗಿದ್ದರು. ಆ ಸಂದರ್ಭದಲ್ಲಿ ನಾವು ಸಂಪೂರ್ಣ ಆರ್ಗ್ಯುಮೆಂಟ್ ಮಾಡೋಕ್ಕೆ ತಯಾರಿದ್ದೀವಿ ಅಂತ ಹೇಳಿದಾಗ ಅವತ್ತು ಕೋರ್ಟು ಹಾಗಾದರೆ ಇದು ಆರ್ಗ್ಯುಮೆಂಟ್ ಮಾಡಿ ಪೂರ್ತಿ ಹೇರ್ ಮಾಡಿ ನಮ್ಮ ಜಜ್ಮೆಂಟ್ ಕೊಡ್ತೀವಿ, ಅಲ್ಲಿವರೆಗೂ ನೀವು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತ ಹೇಳಿದ್ರು. ನಿಮ್ಮ ಮುಂದಿನ ಕೋರ್ಟಿನ ಹಿಯರಿಂಗ್ವರೆಗೂ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಅಷ್ಟೇ ಹೇಳಿದರು. ಅದು ಬಿಟ್ಟರೆ ಶಾಶ್ವತವಾಗಿ ನಾವು ನಮ್ಮ ಆಜ್ಞೆಯನ್ನು ಹಿಂತಗೊಳ್ತೀವಿ ಅಂತ ಹೇಳಿರಲಿಲ್ಲ. ಇದೆಲ್ಲ ಗೊತ್ತಿದ್ದರೂ ಕೂಡ ವಿಧಾನಸಭೆಯಲ್ಲಿ ಯುವ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟು, ಸುಪ್ರೀಂ ಕೋರ್ಟಿನ ಆದೇಶನೇ ಕೊಟ್ಟಿಲ್ಲ ಆ ಕೇಸಲ್ಲಿ. ಕಳೆದ ಜೂನ್ ತಿಂಗಳು 27ನೇ ತಾರೀಕಿಗೆ ಅದನ್ನು ಹಿಯರಿಂಗನ್ನು 23 ಇಸ್ವಿಗೆ ಹಿಯರಿಂಗ್ ಮುಂದೆ ಹಾಕಿತ್ತು. ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ, ಇವರು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅದನ್ನು ಅಟೆಂಡು ಮಾಡಿಲ್ಲ. ಅದರ ಬಗ್ಗೆ ತಮ್ಮ ಅಭಿಪ್ರಾಯನೂ ಕೂಡ, ಸರ್ಕಾರ ಅಭಿಪ್ರಾಯನೂ ಕೂಡ ಮನ್ನಣೆ ಮಾಡಿಲ್ಲ.
ನಿಮ್ಮದೇ ಗೌರ್ಮೆಂಟಲ್ಲಿ.
ಅವರ ಜೊತೆಗೆ ಭಾಳ ಆತ್ಮೀಯ ಆದಂಥ ಒಡನಾಟ ಇತ್ತು, ಸಮಕಾಲೀನರು ಮತ್ತು ವೈಯಕ್ತಿಕವಾಗಿ ಭಾಳ ಸ್ನೇಹ ಇತ್ತು. ಆ ಹಿನ್ನೆಲೆಯಲ್ಲಿ ನನ್ನ ಮೇಲೂ ಕೂಡ ಭಾಳಷ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸಿ ಮಾರ್ಗದರ್ಶನವನ್ನು ಮಾಡಿರುವಂಥ ಮಹಾನ್ ನಾಯಕ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು.
ಅವರು ಬಿಟ್ಟು ಹೋಗಿರುವಂಥ ಆದರ್ಶಗಳನ್ನು ಪರಿಪಾಲನೆ ಮಾಡೋ ಮುಖಾಂತರ ಅವರಿಗೆ ನಿಜವಾದ ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸಬೇಕಾಗ್ತದೆ. ಇವತ್ತಿನ ಯುವ ಪೀಳಿಗೆ ರಾಜಕಾರಣಕ್ಕೆ ಅವರ ನಡೆ ನುಡಿ ಆದರ್ಶ ಆಗಲಿ ಅಂತ ನಾನು ಹಾರೈಸಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಅವ್ರ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ಹೇಳ್ತೀನಿ.
ಸರ್, ಪಂಚಮ
ಮುಂದಿನ ಹಿಯರಿಂಗ್ವರೆಗೂ ಅಂತ ಸಾಮಾನ್ಯವಾಗಿ ಇದು ಕೋರ್ಟಲ್ಲಿ ಹಾಗೆ ಆಗುತ್ತೆ. ಜಡ್ಜ್ಗಳು ಕೇಳ್ತಾರೆ, ನೀವು ಮುಂದಿನ ಹಿಯರಿಂಗ್ವರೆಗೂ ನೀವು ಯಥಾಸ್ಥಿತಿ ಕಾಪಾಡ್ಕೊಳ್ತೀರಾ ಅಂತ. ಮುಂದಿನ ಹಿಯರಿಂಗ್ವರೆಗೂ ನಾವು ಕಾಪಾಡ್ತೀವಿ ಅಂತ 10 ಹಲವಾರು ಕೇಸುಗಳಲ್ಲಿ ಇದೇ ಥರ ಆಗಿದೆ. ಕೋರ್ಟಿಗೆ ಹೋದವರು ಯಾರು? ಇವ್ರ ಬೆಂಬಲಿಗರೇ. ಇದನ್ನು ವಿರೋಧ ಅವತ್ತು ಮಾಡಿದ್ರು, ಇವತ್ತು ಮಾಡ್ತಾ ಇದ್ದಾರೆ. ಮತ್ತು ಮುಂದಿನ ಹಿಯರಿಂಗನ್ನು ನಡೆಸಬೇಕಲ್ಲ, ಕಳೆದ ಒಂದು ವರ್ಷದ ಹಿಂದೆ ಇವ್ರ ಸರ್ಕಾರ ಇದೆ, ಇವ್ರು ಮುಂದಿನ ಹಿಯರಿಂಗ್ ನಡೆಸಬೇಕಲ್ಲ, ನಡ್ಸೋಕ್ಕೆ ತಯಾರಿಲ್ಲ. ಇದು ಭಾಳ ಸ್ಪಷ್ಟವಾಗಿದೆ. ಇದು ಓಲೈಕೆಯ ರಾಜಕಾರಣದ ಒಂದು ಭಾಗ ಮತ್ತು ನ್ಯಾಯಸಮ್ಮತ ಬೇಡಿಕೆ ಇರುವಂಥ ಕರ್ನಾಟಕದ ಒಂದು ಸಮುದಾಯಕ್ಕೆ ಅನ್ಯಾಯವನ್ನು ಪಂಚಮಸಾಲಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಿರುವಂಥ ಭಾಳ ಸ್ಪಷ್ಟವಾಗಿದೆ. ಇದನ್ನು ಈಗಾಗಲೇ ವಿರೋಧ ಪಕ್ಷದವರು ಅದನ್ನು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ನಾಳೆ ನಾಡ್ದು ಯಾವತ್ತು ಚರ್ಚೆ ಆಗುತ್ತೆ, ಆವಾಗ ಆ ಅಫಿಡವಿಟನ್ನು ಪೂರ್ಣ ಪ್ರಮಾಣದಲ್ಲಿ ಸರಿಯಾದ ಅರ್ಥದಲ್ಲಿ ಓದಿದರೆ ಭಾಳ ಸ್ಪಷ್ಟ ಆಗ್ತದೆ, ದಾರಿ ತಪ್ಪಿಸೋ ಕೆಲಸ ಆಗಬಾರ್ದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.